Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಇಸ್ರೇಲ್ ಮೇಲೆ ಮುಂದುವರೆದಂಥ ಇರಾನ್ ಮಿಸೈಲ್ ದಾಳಿಯನ್ನ ಮತ್ತೆ ಮುಂದುವರಿಸಿದೆ. 21ನೇ ಹಂತದ ಮಿಸೈಲ್ ದಾಳಿಗೆ ಇರಾನ್ ಸೇನೆ ಪ್ಲಾನ್ ಮಾಡಿದೆ. ಅಮೆರಿಕಾದ ಅಟ್ಯಾಕ್ನ ನಂತರವೂ ಕೂಡ ಇರಾನ್ ಸುಮ್ಮನೆ ಇಲ್ಲ. ಇಸ್ರೇಲ್ನ ಅಣ್ವಸ್ತ್ರ ಘಟಕದ ಮೇಲೆ ನೆಗೆವ್ ಮರುಭೂಮಿಯಲ್ಲಿರುವಂಥ ಡಿಮೋನಾ ಅಣು ಸ್ಥಾವರದ ವಿಡಿಯೋನ ರಿಲೀಸ್ ಮಾಡಿದಂಥ ಇರಾನ್ ಸೇನೆ. ಸೊ ಈಗ ಇರಾನ್ ಕೂಡ ತನ್ನ 21ನೇ ಹಂತದ ಮಿಸೈಲ್ ದಾಳಿಯನ್ನು ಶುರು ಮಾಡಿದೆ. ಇಸ್ರೇಲ್ ಮೇಲೆ ಇರಾನ್ ಯಾವುದೇ ರೀತಿಯಾಗಿ ನಿಂತಿಲ್ಲ. ಅಮೆರಿಕ B-2 ಬಾಂಬರ್ಗಳನ್ನು ಪ್ರಯೋಗ ಮಾಡಿದ್ರೂ ಕೂಡ ಇರಾನ್ ಮಾತ್ರ ಇಸ್ರೇಲ್ ವಿರುದ್ಧ ತನ್ನ ದಾಳಿಯನ್ನು ಮುಂದುವರಿಸ್ತಾ ಇದೆ. ಸೊ ಇಸ್ರೇಲ್ನ ಅಣ್ವಸ್ತ್ರ ಘಟಕ ನೆಗೆವ್ ಮರುಭೂಮಿಯಲ್ಲಿರುವಂಥ ಡಿಮೋನಾ ಅಣುಸ್ಥಾವರ ಏನಿದೆ ಅದರ ವಿಡಿಯೋನ ಇರಾನ್ ಸೇನೆ ರಿಲೀಸ್ ಮಾಡಿದೆ ಈಗ. ಸೊ ನೀವು ನಮ್ಮ ಅಣುಸ್ಥಾವರಗಳನ್ನು ಅಟ್ಯಾಕ್ ಮಾಡಿದರೆ ನಾವು ಕೂಡ ವಾಪಸ್ ನಿಮ್ಮ ವಿರುದ್ಧ ಅದನ್ನೇ ಮಾಡೋಕೆ ತಯಾರಿದ್ದೀವಿ, ಟಾರ್ಗೆಟ್ ಇಟ್ಟಿದ್ದೀವಿ ಅಂತ ಈಗ ಇರಾನ್ ಭಾಳ ಸ್ಪಷ್ಟವಾಗಿ ಇಸ್ರೇಲ್ಗೆ ಒಂದು ಮೆಸೇಜನ್ನು ಕಳಿಸ್ತಾ ಇದೆ. ಅದು ಕೂಡ 21ನೇ ಹಂತದ ಮಿಸೈಲ್ ಲಾಂಚ್ಗಳು.